ಎಲ್ರಿಗೂ welcome back to my channel. So ನಾವು ಸಡನ್ ಪ್ಲ್ಯಾನ್ ಮಾಡಿ ಮಂಡೇ ಮಾರ್ನಿಂಗ್ ಧರ್ಮಸ್ಥಳಕ್ಕೆ ಹೊರಡೋಣ ಅಂತ ಬುಕ್ ಮಾಡಿದ್ದು reservation. So twenty rupees pay ಮಾಡಬೇಕಾಗುತ್ತೆ ರಿಸರ್ವೇಷನಿಗೆ, ಇಲ್ಲಾಂದರೆ ಫ್ರೀ ಇರುತ್ತೆ ಡೈರೆಕ್ಟಾಗಿ ಹೋದರೆ. ಡೈರೆಕ್ಟಾಗಿ ಹೋದರೆ ಸೀಟ್ ಸಿಗಲ್ಲ ಅಂತ ರಿಸರ್ವೇಷನ್ ಮಾಡಿಸಿದ್ದು. ಮಾರ್ನಿಂಗ್ ಬುಕ್ ಮಾಡಿ ಮತ್ತು ಟ್ಯೂಸ್ಡೇ ನಾವು ನೈಟ್ ಒಂಬತ್ತು ಗಂಟೆ ಬಸ್ಸಿಗೆ ಹೊರಟಿದ್ದು. ಸೊ ಸೊ ನೈಟು ನಾವು ತುಮಕೂರಿಂದ ಹೊರಟಿದ್ದು. ಸೊ ಹೊರಡುವಾಗ ಅಲ್ಲಿ ನಮಗೆ ಅಮೌಂಟ್ ಎಷ್ಟು ಖರ್ಚಾಯಿತು, ಏನು ಎಷ್ಟು ಖರ್ಚು ಮಾಡಿದ್ವಿ ನೋಡಿದ್ರೆ ನಗು ಬರುತ್ತೆ, ಎಷ್ಟು ಕಮ್ಮಿ ಖರ್ಚು ಮಾಡ್ಕೊಂಡು ಬಂದಿದ್ದೀರಾ ಅಂತ. ಸೊ ಅಷ್ಟು ಅಮೌಂಟ್ ಮ್ಯಾಕ್ಸಿಮಮ್ ಎಷ್ಟು ಕಮ್ಮಿ ಆಗುತ್ತೋ ಅಷ್ಟು ಕಮ್ಮಿನೇ ಖರ್ಚು ಮಾಡಬೇಕು ಅಂತಲೇ ಡಿಸೈಡ್ ಮಾಡಿ ಹೋಗಿದ್ದಿದ್ದು. ಸೊ ಎಷ್ಟು ಖರ್ಚು ಮಾಡ್ಕೊಂಡು ಬರ್ತೀವಿ ಬಂದಿದ್ದೀವಿ ಅಂತ ನಾವು ವೀಡಿಯೋ ವ್ಲಾಗಲ್ಲಿ ಹೇಳ್ತೀನಿ. ಮತ್ತು ನಾನೆಲ್ಲ ವೀಡಿಯೋಸನ್ನ ನಾವು ಹೇಗೆ ಹೋದ್ವಿ, ಅಲ್ಲಿ ನಮ್ಗೆ ಏನೇನಾದರೂ ಪ್ರಾಬ್ಲಮ್ ಆಯಿತಾ ಏನು ಅನ್ನೋ ಪ್ರತಿಯೊಂದು ವೀಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ಸೊ ನೋಡ್ಕೊಂಬರೋಣ ಬನ್ನಿ. ನಾನು ಹೊರಟಿದ್ದು ಅಮ್ಮನ ಮನೆಯಿಂದ ಹರ್ಸಾಪುರದಿಂದ. ಸೊ ಇವರು ಮಧುಗಿರಿಯಿಂದ ಹೊರಟಿದ್ದಾರೆ ಸೆವೆನ್ ಓ ಕ್ಲಾಕಿಗೆ. ಮನೆ ಬಿಡ್ಬೇಕಾದ್ರೆ ವೀಡಿಯೋ ಮಾಡಿದ್ದಾರೆ. ಸೊ ನಾನು ಬಸ್ ಸ್ಟ್ಯಾಂಡಲ್ಲಿ ಇದ್ದು ವೀಡಿಯೋ ಮಾಡಿದ್ದು. ಸೊ ಹಾಗೆ ಬಸ್ ಹತ್ಕೊಂಡು ಅಲ್ಲೂ ಸಹ ಗೌರ್ಮೆಂಟ್ ಬಸ್ಸೇನೆ, ಅದು ಕೂಡ ಫ್ರೀ ಆಗಿದೆ ಬಸ್. ಮತ್ತು ಏಯ್ಟ್ ಫೋರ್ಟಿ ಫೈಗೆಲ್ಲ ರೀಚ್ ಆದ್ವಿ ನಾವು ತುಮಕೂರಿಗೆ. ಅವರು ಕೂಡ ಅಟ್ ಎ ಟೈಮ್ ಹಿಂದೆ ಮುಂದೆನೇ ಬಸ್ ಬರ್ತಿತ್ತು ಅವ್ರು ಮಧುಗಿರಿಯಿಂದ. ಸೊ ನೈಟ್ ಒಂಬತ್ತು ಗಂಟೆಗೆ ಬಸ್ ಇತ್ತು. ಸೊ ಹಂಗಾಗಿ ಹೊರಟ್ವಿ ನಾವು. ಬಸ್ ಸ್ಟ್ಯಾ ಬಸ್ಸಿಂದ ಹತ್ತೋದು ಕೂಡ ಒಂದು ವೀಡಿಯೋ ಮಾಡಿಕೊಂಡೆ, ಸುಮ್ಮನೆ ಚೆನ್ನಾಗಿರುತ್ತೆ ಅಂತ. ಸೊ ಒಂಬತ್ತು ಗಂಟೆಗೆ ಇದ್ದಿದ್ದು ಟೈಮಿಂಗ್ಸು, ಒಂಬತ್ತು ಕಾಲಿಗೆ ಹೊರಟಿದ್ದು ಅವರು. ಸೊ ನಿಟ್ಟೂರ್ ಹತ್ರ ಊಟಕ್ಕೆ ಅಂತ ಹಾಕಿದ್ರು. ಸೊ ನಾವೇನು ಊಟ ಮಾಡಿರಲಿಲ್ಲ, ನೈಟ್ ನೈನ್ಗಲ್ವ ಬಸ್ ಇದ್ದಿದ್ದು. ಸೊ ಮನೇಲೇ ಊಟ ಮಾಡ್ಕೊಂಡು ಬಂದಿದ್ವಿ. ಸೊ ಹಾಗೆ ಮನೆಯಲ್ಲಿ ಬರ್ತಾ ಚಾ ಚಾಟ್ಸಿಗೆ ಚಿರ್ಮುರಿ ಅಂತ ಸಪ್ರೇಟ್ ತೊಗೊಂಡು ಬಂದ್ವಿ. ಅಲ್ಲಿ ಊಟಕ್ಕೆ ಹಾಕಿದ್ರಲ್ಲ, ಅಲ್ಲಿ ಮಿಕ್ಸ್ ಮಾಡಿಕೊಂಡು ಚಿರ್ಮುರಿ ತಿನ್ಕೊಂಡ್ವಿ. ಹಾಗೆ ನೈಟ್ ಒಂದು ವೀಡಿಯೋ ಮಾಡಿಕೊಂಡೆ. ಎಲ್ಲ ಮಲಗಿದ್ರು ಸ್ವಲ್ಪ ಜನ ಆಲ್ರೆಡಿ, ನೋಡಿ ಮಲಗಿದ್ದಾರೆ. ಸೊ ಸುಮ್ಮನೆ ಇರಲಿ ಅಂತ ಒಂದು ವೀಡಿಯೋ ತೊಗೊಂಡೆ ನೈಟು ಕೂಡ. ಸೊ ನನಗಂತೂ ಒನ್ ಅವರ್ ನಿದ್ದೆ ಮಾಡೋದು, ಒನ್ ಅವರ್ ಎಚ್ಚರಿಕೆ ಆಗೋದು, ಈ ಥರ ಆಗ್ತಿತ್ತು. ಸೊ ನಾವು ತ್ರೀ ಓ ಕ್ಲಾಕಿಗೆ ಫೋರ್ ಓ ಕ್ಲಾಕಿಗೆ ರೀಚ್ ಆಗೋದು ಅಂತ ಟೈಮಿಂಗ್ಸ್ ಇದ್ದಿದ್ದು, ಬಟ್ ನಾವು ತ್ರೀ ಓ ಕ್ಲಾಕಿಗೆ ರೀಚ್ ಆದ್ವಿ. ತ್ರೀ ಹೋಗಿದ ತಕ್ಷಣ ಮಳೆ ಅಂದರೆ ಮಳೆ ಫುಲ್ಲು. ಆ ಮಳೆ ಸ್ವಲ್ಪ ಕಮ್ಮಿ ಆಗಿದ ತಕ್ಷಣ ನಾವು ಧರ್ಮಸ್ಥಳ ರೂಮ್ ಹತ್ರ ಹೋಗೋಣ ಅಂತ ಅಂದ್ಬಿಟ್ಟು ಹೋದ್ವಿ. ಬಸ್ ಇಳಿಬೇಕಾದ್ರೆ ತುಂಬ ಮಳೆ ಇತ್ತು, ಆಮೇಲೆ ಕಮ್ಮಿ ಆಗೋಯ್ತು, ಮಳೆ ಇರಲಿಲ್ಲ. ಸೊ ನಾವೆಲ್ಲೂ ಮಳೇಲಿ ಸಿಗಾಕೊಂಡಿಲ್ಲ. ಸೊ ವೈಶಾಲಿ ನಿಯರ್ ರೂಮ್ ಇದೆ ಅಂತ ಅಂದ್ಬಿಟ್ಟು ವೈಶಾಲಿ ಹತ್ರ ಹೋದ್ವಿ. ಅಷ್ಟು ಬೇಗ ಯಾರೂ ರೂಮ್ ಕೊಡಲ್ಲ, ಬಟ್ ಏನು ಮಾಡಿದ್ವಿ, ಹೋದ್ವಿ. ಸಡನ್ ಪ್ಲಾನ್ ಆಗಿರೋದ್ರಿಂದ ರೂಮ್ ಬುಕ್ಕಿಂಗ್ ಏನೂ ಮಾಡಿರಲಿಲ್ಲ. ಸೊ ವೈಶಾಲಿ ಹತ್ರ ಹೋಗೋಣ ಅಂತ ಅಲ್ಲಿ ಹೋಗಿ ನೋಡಿದ್ವಿ. ಅಷ್ಟು ಬೇಗ ರೂಮ್ ಕೊಡಲ್ಲ ಗೊತ್ತಿತ್ತು, ಹಾಗಾಗಿ ಅಲ್ಲಿ ಸ್ನಾನಕ್ಕೆಲ್ಲ ಪರ್ಮಿಷನ್ ಕೊಡ್ತಾರೆ. ಸೊ ಸ್ನಾನ ಮಾಡ್ಕೊಳ್ಳೋಣ ಅಂತ ಹೋಗಿ ಸ್ನಾನ ಮಾಡ್ಕೊಂಡು ಫ್ರೆಶ್ ಅಪ್ ಆಗಿ ಎಲ್ರೂ ದರ್ಶನಕ್ಕೆ ಹೋಗೋಣ ಅಂತ ಬಂದ್ವಿ. ಸೊ ಫೋರ್ ಓ ಕ್ಲಾಕಿಗೆ ಫೋರ್ ತರ್ಟಿಗೆಲ್ಲ ನಾವು ಆಚೆ ಬಂದ್ವಿ ವೈಶಾಲಿ ರೂಮಿಂದ. ಸೊ ಅದಕ್ಕೆ ಪರ್ಮಿಷನ್ ಕೊಡ್ತಾರೆ ನಮಗೆ. ಸೊ ಹಾಗಾಗಿ ಹೋಗಿ ದರ್ಶನ ಮಾಡೋಕ್ಕೆ ಹೋಗೋಣ ಅಂತ ಅಲ್ಲಿಂದ ನಡ್ಕೊಂಡು ಹೋಗ್ತಾ ಇದ್ದೀವಿ ಟೆಂಪಲ್ ಕಡೆ. ಸೊ ಟೆಂಪಲ್ ಹತ್ರನೂ ಫೈವ್ ಓ ಕ್ಲಾಕಿಗಂತೆ ಓಪನ್ ಮಾಡೋದು ಲಗೇಜ್ ಎಲ್ಲ ಇಡೋದಕ್ಕೆ. ಸೊ ನಾವು ಲಗೇಜು ಕೂಡ ರೂಮ್ ಬುಕ್ ಮಾಡಿರಲಿಲ್ವಲ್ಲ, ಸೊ ಹಂಗಾಗಿ ಲಗೇಜು ಎಲ್ಲ ತೊಗೊಂಡು ಹೋದ್ವಿ. ಅಲ್ಲೇ ಲಗೇಜ್ ರೂಮಲ್ಲಿ ಇಟ್ಬಿಟ್ಟು ದರ್ಶನ ಮಾಡ್ಕೊಂಡು ಹಾಗೆ ಕುಕ್ಕೆಗೆ ಹೋಗೋ ಪ್ಲಾನ್ ಇತ್ತು ಹಾಗಾಗಿ. ಸೊ ಹೋಗಿ ಧರ್ಮಸ್ಥಳ ಟೆಂಪಲ್ ಹತ್ರ ಹೋದ್ವಿ ನೋಡಿ. ಸೊ ಜನನೂ ಅಷ್ಟು ಇರಲಿಲ್ಲ. ಆಮೇಲೆ ಆಮೇಲಂತೂ ಎಲ್ಲಿದ್ರೋ ಗೊತ್ತಿಲ್ಲ, ಜನ ತುಂಬ ಜನ ಬಂದುಬಿಟ್ರು ಫೈವ್ ಫೈವ್ ಓ ಕ್ಲಾಕ್ ಆದಮೇಲೆ. ಸೊ ನಾವು ಲಗೇಜ್ ರೂಮಲ್ಲಿ ಲಗೇಜ್ ಇಟ್ಬಿಟ್ಟು ದರ್ಶನಕ್ಕೆ ಅಂತ ಹೋದ್ವಿ ಕ್ಯೂ ಅಲ್ಲಿ. ಸೊ ಒಂದು ಹಾಫ್ ಆನ್ ಅವರ್ ಆಯಿತು, ಜನ ಇರಲಿಲ್ಲ ಇಲ್ಲ ಅಂತ ಅಂದ್ಕೊಂಡ್ರೆ ಆಮೇಲೆ ತುಂಬ ಜನ ಬಂದರು. ಹಾಗೆ ಅಲ್ಲಿ ವೆಯ್ಟಿಂಗಲ್ಲಿ ರೂಮ್ ಇದೆ, ಅಲ್ಲೊಂದು ಟೆನ್ ಮಿನಿಟ್ಸ್ ಕೂರಿಸಿದ್ರು. ಅಲ್ಲಿ ಕೂಡ ಫೆಸಿಲಿಟಿ ಅಂತೂ ತುಂಬ ಚೆನ್ನಾಗಿದೆ ಒಳಗಡೆ. ಏ ವಾಶ್ರೂಮ್ಸು ಅಷ್ಟೇ ಅಷ್ಟೇ ಕ್ಲೀನಾಗಿದೆ. ಮತ್ತು ಫೀಡಿಂಗ್ ಮಾಡಬೇಕು ಅಂದರೆ ಮಕ್ಕಳಿಗೆ ಅದೂ ಕೂಡ ಸಪ್ರೇಟ್ ರೂಮ್ ಇದೆ, ಚೆನ್ನಾಗಿದೆ ಹೇಳಬೇಕು ಅಂದರೆ ಒಳಗಡೆ ಕುತ್ಕೊಳ್ಳೋಕ್ಕೆ ಎಲ್ಲನೂ ಕ್ಲೀನಾಗಿದೆ. ಸೊ ಅಲ್ಲಿ ನಾವು ಟೆನ್ ಮಿನಿಟ್ಸ್ ವೆಯ್ಟ್ ಮಾಡಿ ಮತ್ತೆ ಅಲ್ಲಿಂದ ಬಿಟ್ಟರು ನಮಗೆ ದರ್ಶನಕ್ಕೆ. ಸೊ ಅಲ್ಲಿಂದ ಹೊರಟ್ವಿ ನಾವು ದರ್ಶನಕ್ಕೆ ಅಂತ. ಸೊ ಸಿಕ್ಸ್ ತರ್ಟಿ ಸೆವೆನಿಗೆಲ್ಲ ನಮಗೆ ದರ್ಶನ ಆಗಿತ್ತು ಅಷ್ಟು ಬೇಗನೆ. ಹಾಂ, ಸ್ವಲ್ಪ ಜನ ಇದ್ದರು ಇನ್ನೂ. ಸೆವೆನಿಗೆಲ್ಲ ನಾವು ಮುಗಿಸ್ಕೊಂಡು ಆಚೆ ಹೊರ್ಗಡೆನೇ ಬಂದುಬಿಟ್ಟಿದ್ವಿ. ಸೊ ಹೊರ್ಗಡೆ ಬಂದು ಫೋಟೋಸ್ ಎಲ್ಲ ತೊಗೊಂಡು ಕೆಲವೊಂದು ಮೂರು ಜನ ಇದ್ವಲ್ಲ, ಸೊ ಫೋಟೋ ಎಲ್ಲ ತೊಗೊಂಡು ನಾವೆಲ್ಲೂ ಟೈಮ್ ವೇಸ್ಟ್ ಮಾಡಲಿಲ್ಲ ಜಾಸ್ತಿ. ಫೋಟೋಗೂ ಎಲ್ಲ ಫೈವ್ ಫೈವ್ ಮಿನಿಟ್ಸ್ ಅಷ್ಟೇನೆ. ಮತ್ತು ಹಾಗೆ ಫೋಟೋ ಎಲ್ಲ ತೊಗೊಂಡು ಲಗೇಜ್ ರೂಮ್ ಹತ್ರ ಹೋಗಿ ಲಗೇಜ್ ತೊಗೊಳ್ಳೋಣ ಅಂತ ಹೋದ್ವಿ. ಅಲ್ಲಿ ಕೂಡ ಸಿಂಧು ಹೋಗಿ ವೆಯ್ಟ್ ಮಾಡಿಕೊಂಡು ಅಲ್ಲಿ ತೊಗೋತಿದ್ದಾರೆ. ಮತ್ತು ಅಲ್ಲಿಂದ ಬಂದು ಬಸ್ ಸ್ಟ್ಯಾಂಡ್ ಹತ್ರ ಒಂದು ಹೋಟೆಲ್ಗೆ ಹೋದ್ವಿ, ಕಾಫಿ ಕುಡ್ಕೊಂಡು ಹೋಗೋಣ ಅಂತ. ಅಲ್ಲಿ ಕಾಫಿ ಕುಡ್ದು ನಾವು ಕುಕ್ಕೆ ಕಡೆ ಹೋಗ್ಬೇಕಲ್ಲ, ಸೊ ಹಾಗಾಗಿ ಬಸ್ ಸ್ಟ್ಯಾಂಡ್ಗೆ ಹೋಗ್ತಾ ಇದ್ವಿ ನಿಂತ್ಕೊಂಡು. ಪುಣ್ಯಕ್ಕೆ ನಮಗೆ ಎಲ್ಲೂ ಮಳೆ ಬರಲಿಲ್ಲ. ಸ್ಟಾರ್ಟಿಂಗ್ ಬಸ್ ಇಳಿಬೇಕಾದ್ರೆ ಮಳೆ ಇತ್ತು ಅಷ್ಟೇ ನಮಗೆ, ಆಮೇಲೆ ಮಳೆ ಎಲ್ಲೂ ಸಿಗಲಿಲ್ಲ ನಮಗೆ. ಆರಾಮಾಗಿ ನಡ್ಕೊಂಡೆ ಹೋಗ್ತಿದ್ದೀವಿ ಅಲ್ಲಿಗೇನು. ಸೊ ಬಸ್ ಸ್ಟ್ಯಾಂಡ್ಗೆ ಹೋಗಿ ರೀಚ್ ಆದ್ವಿ. ಅಲ್ಲಿ ಬಸ್ ಸ್ಟ್ಯಾಂಡಲ್ಲಿ ಆಲ್ರೆಡಿ ಒಂದು ಬಸ್ ಇತ್ತು, ಸೀಟ್ ಇರಲಿಲ್ಲ, ರಶ್ ಆಗಿತ್ತು. ಸೊ ಬೇರೆ ಬಸ್ಸಿಗೆ ವೆಯ್ಟ್ ಮಾಡಿ ಹತ್ತಿದ್ವಿ. ಸೊ ಹಾಗೆ ಹೋಗ್ತಾ ಒಂದು ವೀಡಿಯೋ ತೊಗೊಂಡೆ, ಅಲ್ಲೂ ಕೂಡ ತುಂಬ ಚೆನ್ನಾಗಿತ್ತು ಹೋಗ್ತಾ ನೇಚರ್ ಅಂತೂ. ನಮಗಂತೂ ನಮ್ಮ ಕಡೆ ಎಲ್ಲ ಈ ಥರ ಇರೋದಿಲ್ಲ ಅಲ್ವಾ, ಸೊ ಈ ಥರ ಇದ್ದರೆ ಚೆನ್ನಾಗಿರುತ್ತೆ ಅಂತ ಅನ್ನಿಸ್ತಿರುತ್ತೆ ವೆದರು. ಬಟ್ ಅಲ್ಲಿರೋರಿಗೆ ಎಷ್ಟು ಕಷ್ಟ ಅಂತಲೂ ಗೊತ್ತಾಗುತ್ತೆ. ಡೈಲಿ ಈ ಥರ ಮಳೆ ಇರ್ತಿತ್ತು ಅಂದರೆ ಮಳೆಗಾಲದಲ್ಲಂತೂ ತುಂಬ ತುಂಬ ಕಷ್ಟನೇ ಇದೆ, ಆಚೆ ಬರೋದಕ್ಕಾಗಲ್ಲ. ಸೊ ನಮಗೆ ಒಂದ್ಸರಿ ಹೋಗಿ ಬಂದ್ರೇ ಮಳೆ ಬಂದ್ರಲ್ಲಿ ತುಂಬ ಜೋರಾಗಿ ಬರ್ತಿತ್ತು ಅಂದರೆ ಆಚೆ ಬರೋದಕ್ಕೆ ಆಗಲ್ಲ, ಓಡಾಡೋದಕ್ಕಾಗಲ್ಲ, ಎಷ್ಟು ಕಷ್ಟ ಆಗ್ತಿರುತ್ತೆ. ಬಟ್ ನೋಡೋದಕ್ಕೆ ಒನ್ ಟೈಮ್ ಎರಡು ಟೈಮ್ ಹೋಗಿ ಬರೋದಕ್ಕೆ ಆ ಥರ ಇರೋದಕ್ಕೆ ತುಂಬ ಚೆನ್ನಾಗಿರುತ್ತೆ, ಖುಷಿ ಅನಿಸುತ್ತೆ, ಆ ನೇಚರ್ನ ಎಂಜಾಯ್ ಮಾಡ್ಬೋದು. ಸೊ ನಾವು ಹಾಗೇನೆ ಹೋಗ್ತಾಯಿದ್ವಿ. ಧರ್ಮಸ್ಥಳದಲ್ಲಂತೂ ಸುಮ್ಮನೆ ಸಣ್ಣಗೆ ಮಳೆ ಬರ್ತಿತ್ತು ಅಷ್ಟೇ, ಅಲ್ಲೇನು ಅಂಥ ಜೋರು ಮಳೆ ನಮ್ಗೆಲ್ಲೂ ಸಿಗಾಕೊಂಡಿರ್ಲಿಲ್ಲ. ನಾವು ಬಸ್ ಇಳಿಬೇಕಾದ್ರಷ್ಟೇ ಮಳೆ ಇದ್ದಿದ್ದು, ಆಮೇಲೆ ಮತ್ತೆ ಮಳೆನೇ ಇರಲಿಲ್ಲ. ಅಂದರೆ ನಾವು ಒಳಗಡೆ ದರ್ಶನಕ್ಕಿದ್ದಾಗ ಮಳೆ ಬಂದು ನಿಂತಿತ್ತು, ಆಚೆ ಬಂದಾಗ ಇರಲಿಲ್ಲ ಮಳೆ.
ಬಟ್ ಕುಕ್ಕೆಲಂತೂ ಸ್ಟಾರ್ಟ್ ಆಯಿತು ಮಳೆ. ಬಸ್ ಇಳ್ದಿದ ತಕ್ಷಣವೇ ತುಂಬ ಜೋರಾಗಿ ಮಳೆ ಬರ್ತಿತ್ತು, ಹೊರ್ಗಡೆ ಬರೋಕ್ಕೆ ಆಗ್ತಿರ್ಲಿಲ್ಲ. ಬಟ್ ವಿಧಿ ಇಲ್ಲ, ನಮ್ಗೆ ಮತ್ತೆ ರಿಟರ್ನ್ ಹೋಗಬೇಕಿತ್ತು, ಬಸ್ ಕ್ಯಾಚ್ ಮಾಡಬೇಕಿತ್ತು ಮತ್ತು ತುಮಕೂರಲ್ಲಿ ಇಳ್ದು ನಮ್ಮ ಊರಿಗೆ ಹೋಗೋದಕ್ಕೆ. ಹಾಗೆ ಅವರು ಕೂಡ ಮಧುಗಿರಿಗೆ ಹೋಗ್ಬೇಕಿತ್ತಲ್ವ, ಹಾಗಾಗಿ ಆ ಮಳೆಯಲ್ಲೇ ನಾವು ಅಂಬ್ರೆಲ ತೊಗೊಂಡು ದರ್ಶನಕ್ಕೆ ಹೋದ್ವಿ. ದರ್ಶನಕ್ಕೆ ಹೋಗೋ ಟೈಮಲ್ಲಿ ಸ್ವಲ್ಪ ಫುಲ್ ಮಳೆ ನಿಂತಿತ್ತು. ಸೊ ಹಾಗೆ ಒಂದು ವೀಡಿಯೋಗಳು ತೊಗೊಂಡು, ಫೋಟೋಗಳಂತೂ ನಾವು ಜಾಸ್ತಿ ಎಲ್ಲೂ ತೊಗೊಳ್ಳೇ ಇಲ್ಲ, ಟೈಮೇ ವೇಸ್ಟ್ ಮಾಡಲಿಲ್ಲ. ಸೊ ಡೈರೆಕ್ಟ್ ದರ್ಶನಕ್ಕೆ ಹೋಗಿ ದರ್ಶನ ಎಲ್ಲ ಮುಗಿಸ್ಕೊಂಡು ಬಂದಮೇಲೆ ನಾವು ಹೋಟೆಲ್ಗೆ ಹೋಗೋಣ ಅಂತ ನೋಡಿದ್ವಿ. ಅಲ್ಲೆಲ್ಲ ತುಂಬ ರಶ್ ಇತ್ತು, ಹಾಗಾಗಿ ಬೇಡ ಅಂತ ಬಸ್ ಸ್ಟ್ಯಾಂಡಲ್ಲೇ ಬಂದು ಬಸ್ ಸ್ಟ್ಯಾಂಡಿಗೆ ಹೋಗಿ ಬಸ್ ಸ್ಟ್ಯಾಂಡಲ್ಲೇ ಊಟ ಮಾಡ್ಕೊಂಡು ಅಲ್ಲೇ ಕೂಡ ನಾವು ಬಸ್ ಇಳಿದು ಲಗೇಜ್ ಇಟ್ಟಿದ್ವಿ ಬಸ್ ಸ್ಟ್ಯಾಂಡಲ್ಲೇ. ಸೊ ನಾನು ಅವಲಕ್ಕಿ ನಂಗೆ ತುಂಬ ಇಷ್ಟ, ಮೊಸರು ಮತ್ತು ಅವಲಕ್ಕಿ ಆ ಕಡೆ ಸೈಡು. ಸೊ ಅದನ್ನು ತೊಗೊಂಡು ತಿಂದೆ. ಕೆಲವರು ಇಡ್ಲಿ ಮತ್ತು ಪಲಾವ್ ತೊಗೊಂಡ್ರು. ಸೊ ಹಾಗೆ ಟೆನ್ ತರ್ಟಿಗೆ ಬಸ್ ಇತ್ತು, ಬಸ್ಸಿಂದ ಹೊರಟ್ವಿ ನಾವು. ಹೋಗ್ಬೇಕಾದ್ರೇ ಸ್ನ್ಯಾಕ್ಸ್ ತಂದಿದ್ದು ಎಲ್ಲೂ ನಾವು ಓಪನ್ ಮಾಡಿರಲಿಲ್ಲ. ಸೊ ಹಂಗಾಗಿ ಬಸ್ಸಲ್ಲಿ ಕೂತ್ಕೊಂಡು ಚಿಪ್ಸು ಅವೆಲ್ಲ ತೊಗೊಂಡು ತಿಂತಿದ್ವಿ. ಸೊ ಹಾಗೆ ನಾವು ಬರ್ಬೇಕಾದ್ರೆ ಬಿಸ್ಲೆ ಘಾಟ್ ಮೇಲೆ ಬಂದಿದ್ದು. ಸೊ ನಾನು ಆ ರೂಟ್ ಮೇಲೆ ಎಂದೂ ಬಂದಿಲ್ಲ. ಅಲ್ಲಿ ಬಂದಿದ ತಕ್ಷಣ ಅಲ್ಲಿ ಗಡಿ ಚಾಮುಂಡೇಶ್ವರಿ ದೇವಸ್ಥಾನ ಇದೆ. ಸೊ ಬಸ್ಸು ಕಂಡಕ್ಟ್ರು ಮತ್ತು ಡ್ರೈವರ್ ಇಳ್ದು ಅಲ್ಲಿ ಪೂಜೆ ಮಾಡಿ ಬಸ್ಸಿಗೆಲ್ಲ ಹೂವು ಹಾಕಿ ಅಲ್ಲಿಂದ ಹೊರಡೋದಂತೆ. ಸೊ ಗೊತ್ತಿಲ್ಲ, ಅಲ್ಲಿ ತುಂಬ ಚೆನ್ನಾಗಿತ್ತು. ಸೊ ನಾವು ಕೂಡ ಇಳಿದ್ವಿ ಅಲ್ಲಿ ಪೂಜೆ ಮಾಡೋವರೆಗೂ. ನಾವೊಂದಾಗೆ ವೀಡಿಯೋ ಫೋಟೋ ತೊಗೊಂಡು ನಾವು ಕೂಡ ಅಲ್ಲಿ ದೇವ್ರಿಗೆ ಕೈ ಮುಗ್ದು ಹೊರಟ್ವಿ ಅಲ್ಲಿಂದ. ಸೊ ಬಿಸ್ಲೆ ಘಾಟು ಅಂತಂದರೆ ನಾನು ಕೇಳಿದೆ, ಬಟ್ ಆ ರೂಟಲ್ಲಿ ನಾನು ಎಂದೂ ಹೋಗಿರಲಿಲ್ಲ. ನಾವು ಶಿರಾಡಿ ಘಾಟ್ ಮೇಲೆ ಜಾಸ್ತಿ ಹೋಗಿದ್ದು, ಈ ಕಡೆ ರೂಟಲ್ಲಿ ಹೋಗಿರಲಿಲ್ಲ. ಭಯಂಕರವಾಗಿದೆ ರೋಡ್ ಮಾತ್ರ ಅಲ್ಲಿ. ತುಂಬ ಚಿಕ್ಕದಾಗಿದೆ ರೋಡು ಕೂಡ. ಬಸ್ಸು ಮೂವ್ ಆಗಿ ಹೋಗ್ತಿದ್ರೇ ಭಯ ಆಗ್ತಿರುತ್ತೆ. ಏನಾದರೂ ಮತ್ತೆ ರಿವರ್ಸ್ ತೊಗೊಳೋದಕ್ಕೆ ಸ್ವಲ್ಪ ಏನಾದರೂ ಸ್ಲೋ ಮಾಡ್ಕೊಂಡು ಹಿಂದೆ ಬರ್ತಿದ್ರು ಭಯ ಆಗುತ್ತೆ, ಎಲ್ಲಿ ಬಿದ್ದೋಗ್ಬಿಡುತ್ತಪ್ಪ ಅಂತ. ಅಷ್ಟು ಡೆಪ್ತ್ ಇದೆ ಅಲ್ಲಿ ಬಿಸ್ಲೆ ಘಾಟಲ್ಲಿ. ಒಂಥರ ಎಂಜಾಯ್ ಮಾಡ್ಬೋದು, ತುಂಬ ಚೆನ್ನಾಗಿದೆ ನೋಡೋದಕ್ಕೆ. ಮತ್ತು ಅಷ್ಟೇ ಭಯನೂ ಕೂಡ ಆಗ್ತಿತ್ತು. ಸೊ ನಾವು ಸ್ವಲ್ಪ ಬಸ್ಸೆಲ್ಲ ಖಾಲಿ ಇತ್ತಾ, ಹಾಗಾಗಿ ಮಿಡಲಲ್ಲಿ ಕೂತ್ಕೊಂಡಿದ್ವಿ. ಮಿಡಲಲ್ಲಿ ಕೂತ್ಕೊಂಡ್ರೆ ಭಯ ಆಗ್ತಿತ್ತು, ಬಟ್ ನೇಚರ್ ಎಂಜಾಯ್ ಮಾಡೋಕ್ಕೆ ತುಂಬ ಚೆನ್ನಾಗಿತ್ತು. ಹಾಗಾಗಿ ಡ್ರೈವರ್ ಸೀಟ್ ಹತ್ರ ಮುಂದೆ ಖಾಲಿ ಇತ್ತು, ಅಲ್ಲೋಗಿ ಕೂಡ ಕೂತ್ಕೊಂಡು ವೀಡಿಯೋ ಮಾಡ್ಕೊಳ್ಳೋಕ್ಕೂ ಚೆನ್ನಾಗಿರುತ್ತೆ ಅಂತ ಅಲ್ಲೋಗಿ ಕೂತ್ಕೊಂಡು ಸ್ವಲ್ಪ ವೀಡಿಯೋ ಮಾಡ್ಕೊಂಡಿದ್ದು. ಮುಂದೆ ಕೂತ್ಕೊಂಡಿದ್ರೆ ಅಂತೂ ಎಲ್ಲಿ ಹೋಗಿ ಬಿದ್ದುಬಿಡುತ್ತೋ ಬಸ್ಸು ಅನ್ನೋ ಥರ ಫೀಲ್ ಆಗ್ತಿರುತ್ತೆ, ಭಯ ಆಗ್ತಿರುತ್ತೆ. ಅಷ್ಟು ರೋಡು ಗ್ರೇಟ್ ಅಂತ ರೋಡಲ್ಲಿ ಡ್ರೈವರ್ಗಳು ಓಡಿಸ್ತಾರಲ್ವ, ಮತ್ತು ಅವರಿಗೆ ಇನ್ಸ್ಟ್ರಕ್ಟ್ ಕೊಡ್ತಾರಲ್ವ ಕಂಡಕ್ಟ್ರು ಕೂಡ, ಗ್ರೇಟ್ ಆ ರೂಟಲ್ಲಿ ಓಡಾಡೋರು ಅಂತ ಅಂದರೆ. ಯಾ ನಾನು ಒನ್ ಟೈಮ್ ಆ ಥರ ಹೋಗಿದ್ದಕ್ಕೇ ಅಲ್ಲಿ ಮನೆಗೆ ಬರ್ತೀನಿ ವಾಪಸ್ಸು ಅನ್ನೋ ಥರ ಫೀಲ್ ಆಗ್ತಿತ್ತು. ಅಷ್ಟು ಚಿಕ್ಕದಾಗಿದೆ, ಆಪೋಸಿಟ್ ಗಾಡಿ ಬಂತು ಅಂದರೂ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗೋದಕ್ಕಂತೂ ತುಂಬ ಕಷ್ಟ ಆಗುತ್ತೆ ಅಲ್ಲಿ. ಸೊ ನಾವೇನಾದರೂ ಹೋಗ್ಬಿಟ್ರಂತೂ ಅಲ್ಲಿ ನಿಂತ್ಕೊಳ್ಳೋದಕ್ಕೂ ಆಗಲ್ಲ, ಅಷ್ಟು ಚಿಕ್ಕದಿದೆ ಜಾಗ. ಅವ್ರು ಹೆಂಗೆ ಡ್ರೈವ್ ಮಾಡ್ತಾರೆ ಅಂತಲೇ ಗೊತ್ತಾಗಲ್ಲ ಆ ರೂಟಲ್ಲಿ.
ಸೊ ನೋಡೋಕ್ಕಂತೂ ತುಂಬ ಚೆನ್ನಾಗಿತ್ತು. ಅಲ್ಲಿ ಕೆಲವೊಂದು ಕಡೆ ಎಲ್ಲ ಬಿಸ್ಲೆ ವ್ಯೂ ಪಾಯಿಂಟ್ ಅಂತಲೇ ಇದೆ, ನೋಡೋದಕ್ಕೆ ತುಂಬ ಚೆನ್ನಾಗಿತ್ತು. ಬಟ್ ನಾವು ಹೋಗಿದ್ದಿದ್ದು ಬಸ್ಸಲ್ಲಿ, ಅಲ್ಲೆಲ್ಲ ಸ್ಟಾಪ್ ಕೊಡಲ್ಲ ಅಲ್ವಾ, ಹಾಗಾಗಿ ಜಸ್ಟ್ ನೋಡ್ಕೊಂಡು ಬಸ್ಸಲ್ಲೇ ಸುಮ್ಮನೆ ಆಗಬೇಕಷ್ಟೇ. ಬಟ್ ವೆಹಿಕಲಲ್ಲಿ ಹೋದರೆ ನಾವಲ್ಲಿ ನಿಲ್ಲಿಸಿ ಕೆಲವೊಂದು ಫೋಟೋ ವೀಡಿಯೋ ಎಲ್ಲ ತೊಗೋಬೋದು, ಚೆನ್ನಾಗಿರುತ್ತೆ. ಬಟ್ ತುಂಬ ಕೇರ್ಫುಲ್ಲಾಗಿ ಡ್ರೈವ್ ಮಾಡಬೇಕು ಆ ರೋಡಲ್ಲಿ. ಮತ್ತು ಮಳೆಗಾಲ ಇರೋದಕ್ಕೆ ಅಲ್ಲಲ್ಲೇ ರೋಡ್ ಮಧ್ಯೆ ಎಲ್ಲ ಮರಗಳೆಲ್ಲ, ಹಳೆ ಮರಗಳೆಲ್ಲ ಬಿದ್ದೋಗಿತ್ತು. ನೋಡಿ ಯಾವ ಥರ ಬಿದ್ದಿದೆ ಅಂತ. ಸೊ ಅದನ್ನು ಕೂಡ ಬಸ್ಸು ರೋಡಲ್ಲಿ ಅಂತಂದು ಆ ಥರ ಆದರೆ ಓಡ್ಸೋಕ್ಕೂ ಕಷ್ಟ ಆಗುತ್ತೆ ಮರನ, ಅದೆಲ್ಲ ಹೆಂಗೆ ಕ್ಲಿಯರ್ ಮಾಡ್ತಾರೋ ಗೊತ್ತಿಲ್ಲ. ಬಟ್ ವೆದರ್ ಮಾತ್ರ ತುಂಬ ಚೆನ್ನಾಗಿತ್ತು. ಎಲ್ಲರೂ ಈ ಮಳೇಲಿ ಹೊರಟಿದ್ದೀರಾ ಅಂತ ಅಂತಿದ್ರು ನಮಗೆ. ಆದರೂ ಧೈರ್ಯ ಮಾಡಿ ಫಸ್ಟ್ ಟೈಮ್ ಈ ಥರ ಹೊರಟಿದ್ದು, ಸಡನ್ನಾಗಿ ಪ್ಲ್ಯಾನ್ ಮಾಡ್ಕೊಂಡು ಹೋಗೋಣ, ಮಳೆ ಇದ್ರೂ ಪರವಾಗಿಲ್ಲ ಅಂತ. ತುಂಬ ಮಳೆ, ಈ ಟೈಮಲ್ಲಿ ಹೋಗ್ತೀರಾ ಅಂತ ಎಲ್ಲರೂ ಕೇಳ್ತಿದ್ರು. ಆದ್ರೂ ಏನಾದರೂ ಅಂದ್ಕೊಳ್ಳಿ ಬಿಡು ಅಂತ ಹೊರಟಿದ್ವು. ಬಟ್ ಅಲ್ಲಿ ತುಂಬ ಚೆನ್ನಾಗಿತ್ತು, ನೇಚರ್ನ ಎಂಜಾಯ್ ಮಾಡಿಕೊಂಡು ಆ ಮಳೆಯಲ್ಲಿ ಎಲ್ಲನೂ. ಇಲ್ಲಿ ನಾವು ನಮ್ಮ ಕಡೆ ಎಲ್ಲ ಮಳೆ ಬಂತು ಅಂದರೆ ಒಳಗಡೆ ಇದ್ಬಿಡ್ತೀವಿ, ಆಚೆ ಬಂದು ಓಡಾಡಲ್ಲ. ಬಟ್ ಅಲ್ಲಂತೂ ಈಗ ಹೋಗಿರ್ತೀವಿ ಅಲ್ವಾ, ಟೈಮ್ ಮ್ಯಾನೇಜ್ ಆಗಬೇಕು, ಬಸ್ ಸಿಗಬೇಕು. ಸೊ ಹಾಗಾಗಿ ಮಳೆ ಇರಲಿ ಓಡಾಡಲೇಬೇಕು. ಹಾಗಾಗಿ ಮಳೆಲೆಲ್ಲ ಓಡಾಡಿಕೊಂಡು ನೆನ್ಕೊಂಡು ಹೇಗೋ ದರ್ಶನ ಮಾಡ್ಕೊಂಡ್ವಿ ಧರ್ಮಸ್ಥಳ ಮತ್ತು ಕುಕ್ಕೆ. ತುಂಬ ಚೆನ್ನಾಗಾಯಿತು ದರ್ಶನನೂ ಕೂಡ ನಮಗೆ ಎರಡೂ ಕಡೆನೂ. ಬಟ್ ಏನು ಭಯ ಆಗಿದ್ದು ಅಂದರೆ ಆ ಬಿಸ್ಲೆಘಾಟ್ ರೋಡಲ್ಲೇ ನನಗೆ ಅವ್ರ ರೋಡ್ ನೋಡಿದ್ರೇ ಭಯ ಆಗ್ತಿತ್ತು, ಆ ಥರ ಭಯಂಕರವಾಗಿದೆ. ಸೊ ಬಸ್ಸು ತುಂಬ ಎಡ್ಜಲ್ಲೇ ಹೋಗ್ತಿರುತ್ತೆ, ಅದು ಎಲ್ಲಿ ಬಿದ್ದೋಗ್ಬಿಡುತ್ತೋ ಅಂತ ಅಂತ ಅನಿಸ್ತಾನೆ ಇರುತ್ತೆ. ಸೊ ನೇಚರ್ ಮಾತ್ರ ಮಸ್ತ್ ಇತ್ತು, ಹೇಳೋಂಗೆ ಇಲ್ಲ ಆ ಕಡೆ. ಸೊ ನಾವು ತಿಂಡಿ ಬೆಳಗ್ಗೆ ತಿಂದಿದ್ದೇನೆ, ಹಶ್ವಾಗ್ತಿತ್ತು ಸ್ವಲ್ಪ. ಸೊ ಊಟಕ್ಕೆ ಅವರೆಲ್ಲೂ ಹತ್ರ ಹಾಕಲ್ಲ, ನಿಟ್ಟೂರಿಂದ ಮುಂದೆ ಸ್ವಲ್ಪ ಹಾಕಿದ್ದು. ಸೊ ಅದಕ್ಕೂ ಮುಂಚೆ ನಾವು ಬೆಳ್ಳೂರು ಕ್ರಾಸಲ್ಲಿ ಸ್ಟಾಪ್ ಕೊಟ್ಟಿದ್ದರು. ಸೊ ಅಲ್ಲಿ ಮಾವಿನ ಕಾಯಿ ಇತ್ತು, ತಿಂದ್ವಿ. ಮತ್ತು ಅಲ್ಲಿ ಊಟಕ್ಕೆ ಹಾಕಿದಾಗ ಹಶು ಮತ್ತೆ ಊಟ ಸೇರಲಿಲ್ಲ, ಹಾಗಾಗಿ ಅಲ್ಲಿ ಜಸ್ಟ್ ಒಂದು ವಡೆ ತೊಗೊಂಡು ತಿಂದ್ವಿ. ಹೇಗೂ ತುಮಕೂರಿಗೆ ಹೋಗಿ ರೀಚ್ ಆಗ್ತೀವಲ್ಲ, ಅಲ್ಲೇನಾದ್ರು ತಿನ್ನೋಣ ಅಂತ. ಸೊ ನಾವು ಫೈನಲಿ ಫೈವ್ ತರ್ಟಿಗೆ ಬಂದ್ವಿ, ರೀಚ್ ಆದ್ವಿ ತುಮಕೂರಿಗೆ. ಸೊ ಡೈರೆಕ್ಟ್ ಬಸ್ ಇಲ್ಲ, ಕುಣಿಗಲಿಂದ ಮತ್ತೆ ಬಸ್ ಚೇಂಜ್ ಮಾಡಿ ಬಂದಿದ್ದು ನಾವು. ಸೊ ತುಮಕೂರಲ್ಲಿ ಅನ್ನಪೂರ್ಣೇಶ್ವರಿ ಗ್ರ್ಯಾಂಡ್ ಅಂತ ಇದೆ ಅಲ್ಲ, ಹೊಸ್ದಾಗಿ ಹೋಟೆಲ್ ಆಗಿದೆ ಬಸ್ ಸ್ಟ್ಯಾಂಡಲ್ಲೇ. ಅಲ್ಲಂತೂ ತುಂಬ ಚೆನ್ನಾಗಿರುತ್ತೆ ಫುಡ್ಡು ಕೂಡ. ನಾವು ಗೋಬಿ ತೊಗೊಂಡ್ವಿ, ಗೋಬಿ ಕೂಡ ತುಂಬ ಚೆನ್ನಾಗಿತ್ತು. ಮತ್ತು ಹಾಗೆ ಟೀ ಕುಡಿದು ಸೊ ಅವರು ಮಧುಗಿರಿಗೆ ಹೋದರು. ನಂದು ನೇಟಿವ್ ಬಂದು ಇರೋದು ಪ್ರಾಪರ್ ತುಮಕೂರಲ್ಲಿ, ಬಟ್ ಅಮ್ಮನ ಮನೆಯಿಂದ ಬಂದಿದ್ದು, ಹಾಗಾಗಿ ಅರಸಾಪುರಕ್ಕೆ ಕೊಡಬೇಕಿತ್ತು. ಸೊ ಸೊ ತುಮಕೂರಲ್ಲಿ ನಾವು ಡಿವೈಡ್ ಆದ್ವಿ, ಅವ್ರು ಆ ಕಡೆ ಹೋದರು, ನಾನು ನಮ್ಮೂರ ಕಡೆ ಬಂದೆ.
ನೋಡಿದ್ರಿ ಅಲ್ವಾ ವಿಡಿಯೋ ಯಾವ ಥರ ಇದೆ ಅಂತ. ಫೈನಲಿ ನಾನು ವೀಡಿಯೋದಲ್ಲಿ ಹೇಳ್ತೀನಿ ಅಂದಿದ್ದೆ ಎಷ್ಟು ಖರ್ಚಾಗಿದೆ ಅಂತ. ಸೊ ಹೇಳಲಿಲ್ಲ. ಬಟ್ ಟಿಕೆಟಿಗೆ ನಾವು ರಿಸರ್ವೇಷನ್ ಟ್ವೆಂಟಿ ರುಪೀಸ್ ಅಷ್ಟೇ ಮಾಡಿದ್ದು. ಅಲ್ಲೆಲ್ಲ ನಾವು ಗೌರ್ಮೆಂಟ್ ಬಸ್ಸಲ್ಲೇ ಓಡಾಡಿದ್ದು, ಹಾಗಾಗಿ ಫ್ರೀ ಇತ್ತು. ಸೊ ಫೈನಲಿ ನಾವು ಖರ್ಚು ಮಾಡಿದ್ದು ಒಬ್ಬರಿಗೆ ಏನಿಲ್ಲ ಅಂದರೂ ಟೂ ಫಿಫ್ಟಿ ರುಪೀಸ್ ಬಿದ್ದಿದೆ ಅಷ್ಟೇ. ಒಂದು ಕಡೆ ಕಾಫಿ ತಿಂದಿದ್ವಿ, ಒಂದು ಕಡೆ ಹೋಟೆಲ್ಲಿ ವಡೆ ಏನೋ ತೊಗೊಂಡಿದ್ವಿ, ಮತ್ತು ಅಷ್ಟೇ. ಬಟ್ ಸ್ನ್ಯಾಕ್ಸ್ ತೊಗೊಂಡೋಗಿರೋದೆಲ್ಲ ಬಿಟ್ಟು ನಾನು ಹೇಳ್ತಿರೋದು. ಸೊ ಅದು ಪರ್ಸ್ನಲಾಗಿ ನಾವು ತೊಗೊಂಡೋಗಿರೋದು ಸ್ನ್ಯಾಕ್ಸ್ ಎಲ್ಲ, ಅದು ಅಮೌಂಟು ನಾವು ಆ್ಯಡ್ ಮಾಡಿಲ್ಲ. ಸೊ ನಾವು ಹೊರಡಬೇಕಾಗಿದ್ರೆ ಹೊರಟಾಗಿಂದ ಮತ್ತೆಲ್ಲ ಏನು ಖರ್ಚು ಮಾಡಿದ್ದೀವಿ ಅಷ್ಟನ್ನು ಮಾತ್ರ ಹಾಕಿ ಹೇಳ್ತಿರೋದು ನಾನು. ಜಸ್ಟ್ ಟೂ ಫಿಫ್ಟಿ ರುಪೀಸ್ ಅಷ್ಟೇ ನಾವು ಖರ್ಚು ಮಾಡಿರೋದು.
ಸೊ ಗ್ರೇಟ್, ಫಸ್ಟ್ ಟೈಮ್ ಹೋಗಿ ಆ ಥರ ಹೋಗಿ ಇಷ್ಟೇ ಇಷ್ಟು ಖರ್ಚು ಮಾಡ್ಕೊಂಡು ಬಂದಿರೋದು ಅಂದರೆ ಇದೇ ಫಸ್ಟ್ ಟೈಮ್ ಕೂಡ. ಮತ್ತು ಎಲ್ಲೂ ಟೈಮ್ ವೇಸ್ಟ್ ಮಾಡದೆ ನಾವು ಓಡಾಡಿರೋದ್ರಿಂದ ಖರ್ಚು ಕೂಡ ಕಮ್ಮಿ ಬಂದಿದೆ. ಸೊ ನಾವು ಬೆಳಗ್ಗೆ ದರ್ಶನ ಮಾಡಿಕೊಂಡು ಇಮ್ಮಿಡಿಯೇಟಾಗಿ ಕುಕ್ಕೆಗೆ ಹೋದ್ವಿ. ಕುಕ್ಕೆಗೆ ದರ್ಶನ ಮಾಡ್ಕೊಂಡು ಅಲ್ಲಿ ತಿಂಡಿ ತಿನ್ಕೊಂಡು ಇಮ್ಮಿಡಿಯೇಟಾಗಿ ಬಸ್ ಹತ್ಬಿಟ್ವಿ. ಹಾಗಾಗಿ ಎಲ್ಲೂ ಖರ್ಚು ಮಾಡೋಕ್ಕೂ ಆಗಲಿಲ್ಲ, ಖರ್ಚು ಮಾಡಲಿಲ್ಲ. ಮ್ಯಾಕ್ಸಿಮಮ್ ಎಷ್ಟು ಕಮ್ಮಿ ಖರ್ಚು ಮಾಡಬೇಕು ಅಂತ ಅಂದ್ಕೊಂಡು ಹೋಗ್ತಿದ್ವೋ ಅಷ್ಟು ಕಮ್ಮಿ ಖರ್ಚು ಮಾಡಿಕೊಂಡೇ ಬಂದಿದ್ದೀವಿ. ಸೊ ಒಂದು ನಾವು ಟ್ಯೂಸ್ಡೇ ನೈಟ್ ಹೊರಟಿದ್ದು, ಮಾರ್ನಿಂಗ್ ಅದು ಫೋರ್ ಓ ಕ್ಲಾಕಿಗೆ ರೀಚ್ ಆಗೋದು ಅಂತ ಇದ್ದಿದ್ದು, ಬಟ್ ತ್ರೀಗೆನೇ ಹೋಗಿದ್ದು. ರೂಮು ಕೂಡ ನಾವೆಲ್ಲೂ ಮಾಡಿರ್ಲಿಲ್ವಲ್ಲ, ಹಾಗಾಗಿ ಅಮೌಂಟ್ ಏನೂ ಖರ್ಚಾಗಿಲ್ಲ. ಫೋರ್ ಓ ಕ್ಲಾಕಿಗೆ ಹೋಗಿದ್ದು, ತ್ರೀ ಓ ಕ್ಲಾಕಿಗೆ ಹೋಗಿದ್ವಿ. ಮತ್ತು ಸೆವೆನಿಗೆಲ್ಲ ಕುಕ್ಕೆ ಧರ್ಮಸ್ಥಳ ಬಿಟ್ವಿ. Eight thirty eight fif eight forty five ನೈನ್ಗೆಲ್ಲ ನಾವು ಕುಕ್ಕೆ ರೀಚ್ ಆದ್ವಿ. ಕುಕ್ಕೆಗೆ ಹೋಗಿ ಅಲ್ಲೆಲ್ಲ ದರ್ಶನ ಹಾಫ್ ಆನ್ ಅವರ್ ಬೇಕಾಗಿಲ್ಲ, ಒಂದು ಫಿಫ್ಟೀನ್ ಮಿನಿಟ್ಸ್ ದರ್ಶನ ಆಯಿತು. ಬಟ್ ಮಳೆ ಬರ್ತಿರೋದ್ರಿಂದ ನಮಗೆ ಓಡಾಡೋಕೆ ಸ್ವಲ್ಪ ನಿಧಾನಕ್ಕೆ ಓಡಾಡ್ತಿದ್ವಿ ಅಷ್ಟೇ ಟೈಮ್ ತೊಗೊಂಡಿದ್ದು. ಸೊ ಟೆನ್ ತರ್ಟಿಗೆಲ್ಲ ನಾವು ಬಸ್ ಹತ್ಬಿಟ್ಟಿದ್ವಿ ಕುಕ್ಕೆಯಲ್ಲಿ. ಮತ್ತು ಕುಕ್ಕೆಯಿಂದ ಕುಣಿಗಲ್ ಇಳಿದ್ವಿ. ಕುಣಿಗಲಲ್ಲಿ ಫೋರ್ ತರ್ಟಿಗೆ ಇಳಿದ್ವಿ ನಾವು ಕುಣಿಗಲಲ್ಲಿ. ಅಲ್ಲೂ ಕೂಡ ಬಸ್ ಇತ್ತು ರೆಡಿ ನಮಗೆ, ಅದು ಕೂಡ ಗೌರ್ಮೆಂಟ್ ಬಸ್ಸೇನೆ. ಫೋರ್ ತರ್ಟಿಯಿಂದ ಫೈವ್ ತರ್ಟಿಗೆ ತುಮಕೂರಿಗೆ ರೀಚ್ ಆಗಿದ್ದು. ಸೊ ಸಡನ್ ಪ್ಲಾನಾಗಿ ಹೊರಟಿದ್ದು. ಫಸ್ಟ್ ಟೈಮ್ ಆ್ಯಕ್ಚುಲಿ ಹೇಳ್ಬೇಕು ಅಂದರೆ ನಾವು ಈ ಥರ ಹೋಗಿದ್ದು ಮೂರೇ ಜನನೇ, ಅದು ಗರ್ಲ್ಸು ಈಗ ಇಲ್ಲಿಂದ. ಸೊ ಬೇರೆಯವರೆಲ್ಲ ಓಡಾಡ್ತಾರೆ ಅನ್ಸುತ್ತೆ, ನಾವೆಂದೂ ಓಡಾಡಿಲ್ಲ ಆ ಥರ ನೈಟ್ ಜರ್ನಿ ಮಾಡಿರೋದು. ಮತ್ತು ಹಿಂಗೆ colleagues ಎಲ್ಲರೂ ಟ್ರಿಪ್ ಹೋಗಿರೋದು, ನಾವೆಲ್ಲೂ ಹೋಗಿಲ್ಲ ಈ ಥರ. ಸೊ ಇದೇ ಫಸ್ಟ್ ಟೈಮ್ ಹೋಗಿದ್ದು. ಸೊ ತುಂಬ ಎಂಜಾಯ್ ಮಾಡ್ಕೊಂಡು ಬಂದ್ವಿ, ಚೆನ್ನಾಗಿತ್ತು ಕೂಡ. ಸೊ ನಿಮಗೆ ವಿಡಿಯೋ ಇಷ್ಟ ಆಗಿತ್ತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನಷ್ಟು ವೀಡಿಯೋಸು ಮತ್ತು ಟಿಪ್ಸ್ ಆಗಿರ್ಬೋದು, ಇಷ್ಟು ವಿಡಿಯೋ ನೋಡೋದಕ್ಕೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಮತ್ತೆ ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ.